ಎಲ್ಲರಿಗೂ ನಮಸ್ಕಾರ. ಇವತ್ತು ಮುಳಬಾಗಿಲು ನಗರದಲ್ಲಿರುವಂತಹ ಸೋಮೇಶ್ವರ ಪಾಳ್ಯ ಕೆರೆ ಕೂಡಿ ಹೋಗುವಂತಹ ಗೋಕುಲ್ ನಗರದಲ್ಲಿ ನಾವಿವತ್ತು ಈ ಭಾಗದಲ್ಲಿ ಇದ್ದೀವಿ. ವಿಚಾರ ಏನಪ್ಪಾ ಅಂದ್ರೆ, ಕೆರೆ ಕೋಡಿ ತುಂಬಿ ಹರಿಯುತ್ತಿದ್ದು, ಆದರೆ ಕೆರೆಯ ಒಂದು ನೀರು ಒಂದು ಮೂರು ದಿನಗಳ ಅಲ್ಲಣ್ಣ, ಮೂರು ದಿನಗಳಿಂದ ಯಾವ ತರ ವಾಸನೆ ಬರ್ತಿದೆ ಅಂದ್ರೆ, ಊಟ ಮಾಡಕ್ ಕೂಡ ಗೋಕುಲ್ ನಗರದಲ್ಲಿರುವಂತ ನಿವಾಸಿಗಳು ಏನು ಮ- ಮನೆಯ ಬಾಗಿಲನ್ನು ಮುಚ್ಕೊಂಡು ಯಾರು ಆಚೆ ಕಡೆ ಬರದೆ ಅಂತ ಒಂದು ಪರಿಸ್ಥಿತಿ ಆಗಿದೆ. ಆದ್ರಿಂದ ಈ ವಿಚಾರದಲ್ಲಿ ನಾನು ನಗರಸಭೆ ಅಧಿಕಾರಿಗಳಿಗೆ ಹಾಗೂ ಸಣ್ಣ ನೀರಾವರಿ ಇಲಾಖೆಗೆ ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾ ಒಂದು ಮೂರರಿಂದ ನಾಲ್ಕು ಅಧಿಕಾರಿ ಗಮನಕ್ಕೆ ತಂದಾಗ, ಈ ಅಧಿಕಾರಿಗಳು ಹೆಂಗೆ ಅಂದ್ರೆ ಒಬ್ಬರ ಮೇಲೆ ಒಬ್ರು, ಅದಕ್ಕೆ ನಮಗೆ ಸಂಬಂಧ ಪಡಲ್ಲ ಅಂತ ಒಬ್ರು, ಅದು ಅದು ನಮಗ್ ಬರಲ್ಲ ಅಂತ ಒಬ್ರು. ಮಾಹಿತಿ ತಮಗ್ ಕೊಟ್ಟಾಗ ಈ ತರ ಆ- ಆಗಿದೆ ಅಂದಾಗ ಆ ಅಧಿಕಾರಿಗೆ ಯಾರಿಗ್ ಸಂಬಂಧಪಟ್ಟುತ್ತೆ ಅನ್ನೋದನ್ನ ಮಾಹಿತಿ ತಾವು ಕೊಡಬೇಕಾಗುತ್ತೆ. ತಾ ನಾವು ತಮ್ಮ ಗಮನಕ್ಕೆ ತಂದಾಗ ನೀವು ಕೂಡ ಅಧಿಕಾರಿಗಳಿಗೆ ಕೆರೆಯ ಒಂದು ಸಮಸ್ಯೆ ಈ ತರ ಆಗಿದೆ ಅಂದಾಗ, ಜನಗಳಿಗೆ ಸಮಸ್ಯೆ ಈ ತರ ಆಗಿದೆ ಅಂದಾಗ ಯಾರ ಗಮನಕ್ಕೆ ಹೋಗ್ಬೇಕು ಅಂದಾಗ ತಾವು ಕೂಡ ಒಂದು ಮಾತು ಹೇಳ್ಬೋದಾಯ್ತು. ಅದು ನಮಗ್ ಸಂಬಂಧ ಪಡಲ್ಲ, ಅವರು ಮತ್ತೊಬ್ಬ ಇಲಾಖೆಗೆ ಸಂಬಂಧ ಪಡುತ್ತೆ, ಅವ್ರಿಗೆ ಹೇಳಬೇಕು ಅಂತಾರೆ. ಆ ರೀತಿ ಪರಿಸ್ಥಿತಿ ಆಗಿದೆ. ಈ ಒಂದು ಗೋಕುಲ್ ನಗರದಲ್ಲಿ ತುಂಬಾ ಒಂದು ಕೆರೆಯ ನೀರು ಹಾದು ಹೋಗುತ್ತಿದ್ದು, ತುಂಬಾ ಯಾವ ತರ ಇದೆ, ಗಾಡಿಗಳು ಹೋಗೋ ಬರೋರು ಸಾವಿರಾರು ಸಂಖ್ಯೆಯಲ್ಲಿ, ಅದರ ಜೊತೆಗೆ ವಿದ್ಯಾರ್ಥಿಗಳು ಏನು ಮೂಗನ್ನ ಬಟ್ಟೆಗೆ ಇಟ್ಕೊಂಡು ಓಡಾಡುವಂತ ಸ್ಥಿತಿ ಆಗಿದೆ ಈ ಸಂದರ್ಭದ ಈ ಭಾಗದಲ್ಲಿ. ಆದ್ರಿಂದ ಏನ್ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ ಅವ್ರು ಕೂಡಲೇ ಏನು ಎಚ್ಚೆತ್ತುಕೊಳ್ಬೇಕು ಅಂತ ತಮಗೆ ಮನವಿ ಮಾಡ್ಕೊಂತ, ಸುಮಾರು ಫೋನ್ಗಳು ಒಂದು ಮೂರು ದಿನದಿಂದ ಈ ಒಂದು ಭಾಗದಲ್ಲಿ ಏನು ಈ ಒಂದು ಸೋಮೇಶ್ವರ ಪಾಳ್ಯ ಕೆರೆ ನೀರು ಆ, ಈ ತರ ಗೋಕುಲ್ ನಗರದಿಂದ ಹಾದು ಮತ್ತೆ ಆ ದರ್ಗಾ ಮುಂದ್ಗಡೆ ಏನಂತ ಇಂಡ್ಲು ಕೆರೆ ಅಂತಾರೆ, ಆ ಕೆರೆಗೆ ಹಾದೋಗಿದ್ದು ಮತ್ತೆ ಹಳ್ಳಿಗಳಿಗೆ ಹೋಗುತ್ತೆ. ಈಗ ಏನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ಎರಡು ಮೂರು ಇಂಚು ಪಾಚಿ ನಿಂತ್ಕೊಂಡಿದೆ. ಪಾಚಿ ಮಾಮೂಲಿಯಾಗಿರ್ತದೆ ಕೆರೆಯಲ್ಲಿ, ಆದ್ರೆ ಒಂದು ಕೆಮಿಕಲ್ ಮಿಕ್ಸ್ ಆಗಿದೆಯೋ ಏನಾಗಿದೆ ಅಂತ ಅರ್ಥ ಆಗ್ತಾ ಇಲ್ಲ. ಎಷ್ಟು ದುರ್ವಾಸನೆ ಇದೆ ಅಂದ್ರೆ ತುಂಬಾ ಆ, ಅನಾನುಕೂಲ ಆಗಿದ್ದು, ಇದನ್ನ ಕೂಡಲೇ ಎಚ್ಚೆತ್ತುಕೊಳ್ಬೇಕು ಅಂತ ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ಒಬ್ಬರ ಮೇಲೆ ಒಬ್ಬರು ಚಾಡಿ ಹೇಳಿದ್ದು ದಯವಿಟ್ಟು ಬಿಡಬೇಕು ಅಂತ ಹೇಳ್ತಾ ನಮಗೆ ಆ, ಒಂದು ಕೆಲಸ ಮಾಡ್ಕೊಡ್ಬೇಕು ಅಂತ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಂತಾ ಇದ್ದೀನಿ.
ಗೋಕುಲ್ ನಗರದ ನಿವಾಸಿಯಾಗಿದ್ದು, ಕಳೆದ ಒಂದು ಮೂರ್ನಾಲ್ಕು ದಿನದಿಂದ ಕೆರೆ ಕೆ- ಕೆರೆ ಕೋಡಿ ಹೋಗೋ ಜಾಗದಲ್ಲಿ ಆ, ದುರ್ವಾಸನೆ, ಕೆಟ್ಟ ದುರ್ವಾಸನೆ ಬರ್ತಾ ಇದೆ. ಯಾವುದರಿಂದ ಏನಕ್ಕೆ ಅಂತ ಹೇಳಿ ಅದು ಗೊತ್ತಾಗ್ತಾ ಇಲ್ಲ.
ಅದಕ್ಕೆ ಹೋಗಿ ಬೆಳಗ್ಗೆ ನಿನ್ನೆ ಹೋಗಿ ನಾವು ಪುರಸಭೆನಲ್ಲಿ ಹೋಗಿ ಕಂಪ್ಲೇಂಟ್ ಮಾಡಿದ್ವಿ. ಬೆಳಗ್ಗೆ ಅವ್ರು ಬೆಳಗ್ಗೆ ಬಂದು ಸ್ವಲ್ಪ ಕ್ಲೀನ್ ಮಾಡ್ಬಿಟ್ಟು ಹೋಗಿದ್ದಾರೆ. ಆದ್ರೆ ಇದು ಸಣ್ಣ ನೀರಾವರಿ ಯೋಜನೆಗೆ ಯಾವ್ದಕ್ಕೆ ಬರುತ್ತೆ ಅಂತ ನಮ್ಗೆ ಸರಿಯಾಗಿ ಗೊತ್ತಿಲ್ಲ. ಆ ಯಾವುದೇ ಇಲಾಖೆ ಅವರಾಗಿರ್ಲಿ ಬಂದು ಸೂಕ್ತವಾದ ಕ್ರಮ ಕ್ರಮ ತಗೊಂಡು ಇದನ್ನ ಸದ್ಯ ಆದಷ್ಟು ಬೇಗ ನಮ್ಗೆ ಕ್ಲಿಯರ್ ಮಾಡ್ಕೊಡ್ಬೇಕಾಗಿ ಕೋರ್ತಾ ಇದ್ದೀವಿ. ಮತ್ತೆ ಈ ಕೆರೆಗೆ ರಾಜಕಾಲುವೆ ರಾಜಕಾಲುವೆನೆ ಗೊತ್ತಾಗ್ತಾ ಇಲ್ಲ, ಎಲ್ಲಿಂದ ಎಲ್ಲೋ ಎಲ್ಲಿ ಹೋಗ್ತಾ ಇದೆ ಅಂತ ರಾಜಕಾಲುವೆನೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ನಿವಾಸಿಗಳೆಲ್ಲ ಏನ್ ಮಾಡಿದಾರೆ ಅಂದ್ರೆ ಸೆಪ್ಟಿಕ್ ಟ್ಯಾಂಕ್ ಯಾರು ಓಡಿಸಿಲ್ಲ, ಎಲ್ಲ ರಾಜಕಾಲುವೆಗೆ ರಾಜಕಾಲುವೆಗೆ ಅವ್ರ ಮನೆ ಲೆಟ್ರಿನ್ ಎಲ್ಲ ರಾಜಕಾಲುವೆಗೆ ಬಿಡ್ತಾ ಇದಾರೆ.
ರಾಜಕಾಲುವೆ ಒತ್ತುವರಿ ಆಗೋದು
ಅದು ಸ್ವಲ್ಪ ಮತ್ತೆ ರಾಜಕಾಲುವೆ ಕೂಡ ಒತ್ತುವರಿ ಆಗಿರೋದು ಸ್ವಲ್ಪ ಕಂಡು ಬರ್ತಾ ಇದೆ ಅವ ಅಲ್ಲಲ್ಲಿ. ಅದನ್ನು ಕೂಡ ಅಷ್ಟೇ ಸರಿಪಡಿಸ್ಬೇಕು, ಅದನ್ನು ಕೂಡ ಸರಿಪಡಿಸ್ಬೇಕು ನೀವು. ಮತ್ತೆ ಈ ರಾಜಕಾಲುವೆ ಈ ಕೆ ಸಿ ಅಲ್ಲಿ ನೀರು ಬಿಟ್ಟು ಬಿಟ್ಟ ಮೇಲೆ ಈ ಈ ಕಾಲುವೆ ಕೂಡ ಅಷ್ಟೇ ಕೋಡಿ ಹೋಗೋ ಜಾಗದಲ್ಲಿ ಕೋಡಿ ಹೋದ್ಮೇಲೆ ಇದು ಇಳ್ಕೆರೆಗೆ ಹೋಗುತ್ತೆ. ಆ ಕೆರೆಗೆ ಹೋಗೋ ಮಾರ್ಗ ಕೂಡ ಸರಿ ಇಲ್ಲ. ಎಲ್ಲ ಗಿಡಗಳು ಮರಗಳು ಎಲ್ಲ ಬೆಳೆದು ಕಾಲುವೆನೇ ಎಲ್ಲ ಫುಲ್ಲು ಇದಾಗೋಗಿದೆ, ಬ್ಲಾಕ್ ಆಗೋಗಿದೆ, ಕಾಲುವೆನೇ ಬ್ಲಾಕ್ ಆಗೋಗಿದೆ.
ಮಾರ್ಗನೇ ಇಲ್ಲ, ಅದು
ನೀರು ಈ ಕಡೆಯಿಂದ ಆ ಕಡೆಗೆ ಹೋಗ್ತಾ ಇಲ್ಲ, ಗಲೀಜೆಲ್ಲ ಬಂದು ಇಲ್ಲೇ ಸೇರ್ಕೊಳ್ಳುತ್ತೆ. ಇಲ್ಲಿರೋ ನಿವಾಸಿಗಳಿಗೆ ಜಾಸ್ತಿ ತೊಂದರೆ ಆಗಿದೆ. ಎಲ್ಲಾ ಮನೆಗಳೆಲ್ಲ ಚಿಕ್ಕ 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 ಪುಟ್ಟ ಮಕ್ಳಿದಾರೆ. ನಾಳೆ ಬೆಳಗ್ಗೆ ಏನಾದ್ರು ಕಾಯಿಲೆ ಕಸಾಲೆ ಏನಾದ್ರು ಬಂದ್ರೆ
ಮೀನು ಮೀನ್ ಹಿಡಿಯಕ್ ಬಂದು ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಅದು
ಜವಾಬ್ದಾರಿ ಯಾರು? ಎಲ್ರ ಮನೆಗಳಲ್ಲೂ ಮಕ್ಳಿದಾರೆ, ಎಲ್ರು ಮಕ್ಳು ಯಾರ ಯಾರ ಮನೆಯಲ್ಲಾದ್ರೂ ಮಕ್ಳು ಮಕ್ಳೇ ಅಂತಾನೆ. ಅದನ್ನ ಯಾವ್ದಾದ್ರು ನೋಡಿ ಫಸ್ಟ್ ಸೂಕ್ತ ಕ್ರಮವನ್ನು ತಗೋಬೇಕು ಅಂತ ಹೇಳ್ಬಿಟ್ಟು ಕೋರ್ಕೊಂತ ಇದ್ದೀನಿ.
ಸರ್ ನಮಸ್ಕಾರ. ಬರೀ ವಿಚಾರ ಏನು ಅಂದ್ರೆಗನ, ಸೋಮೇಶ್ವರ ಕೆರೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರನೇ. ಮೊದಲು ಈ ಕೆರೆಗೆ ಬೆಟ್ಟದಿಂದ ಆಗ್ಲಿ ಪರಿಶುದ್ಧ ನೀರು ಬರ್ತಾ ಇತ್ತು. ಈ ಕಡೆ ವ್ಯವಸಾಯಕ್ಕೆ ಉಪಯೋಗಿಸ್ಕೊಂತ ಇದ್ರು. ಇವಾಗ ಆ ಕೆರೆ ನೀರು ಕೊಳಚೆ ನೀರಾಗೋಗಿದೆ. ಊರ್ ನೀರೆಲ್ಲ ತಗೊಬಂದು ಕೆರೆಗೆ ಬಿಟ್ಟಿದ್ದಾರೆ. ಎನಿ ಟೈಮು ಕೆರೆ ಕೋಡಿ ಹೊಡೆದು ಹೋಗ್ತಾನೆ ಇರುತ್ತೆ. ಎಲ್ಲಿ ಹೋಗುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ರಾಜಕಾಲುವೆ ಎಲ್ಲೂ ಇಲ್ಲ. ರಾಜಕಾಲುವೆ ಎಲ್ಲಿ ಹೋಗಿದೆ ಅನ್ನೋದು ಬಂದು ಗೌರ್ಮೆಂಟ್ ಆಗಲಿ ತಹಸೀಲ್ದಾರ್ ಅವರು ದಯವಿಟ್ಟು ಹುಡುಕಿ ಆ ರಾಜಕಾಲುವೆ ಸರಿಪಡಿಸ್ಬೇಕು. ಈ ವಾಸನೆ ಈ ನಡುವೆ ಭಯಂಕರ ಆಗೋಗಿದೆ. ಮನೆಗಳಿಗೆ ನೀರು ನುಗ್ತಾ ಇದೆ. ಅಕ್ಕಪಕ್ಕ ಇರೋ ಮನೆಗಳಿಗೆಲ್ಲ ವಾಸನೆ, ಹಗಲು ರಾತ್ರಿ ಇರಕ್ ಆಗ್ತಾ ಇಲ್ಲ. ಸೊ ಈ ಪರಿಸ್ಥಿತಿ ಇದೆ. ದಯವಿಟ್ಟು ಇದನ್ನು ಸರಿಪಡಿಸ್ಬೇಕಾಗಿ ಆ, ತಹಸೀಲ್ದಾರ್ ಹತ್ರ ಬೇಡ್ಕೊಂತ ಇದೀವಿ.
ಮೀಡಿಯಾ ಮಿತ್ರರಿಗೆ ನಮಸ್ಕಾರ. ನೀವು ಬಂದು ಇದರ ಇದರ ಬಗ್ಗೆ ಸ್ವಲ್ಪ ಕೂಲಂಕುಷವಾಗಿ ಇಂಟ್ರೆಸ್ಟ್ ತಗೊಂಡು ನೀವು ಬಂದಿರೋದಕ್ಕೆ ನಿಮಗೆ ಅಭಿನಂದನೆಗಳು. ಈ ಕೆರೆಯಲ್ಲಿ ಈ ಮೀನುಗ ಮೀನು ಏನು ಆಕ್ಷನ್ ಕೊಡ್ತಾರೆ, ಮೊದಲು ಅದು ನಿಲ್ಲಿಸ್ಬೇಕು. ಮೀನು ಆಕ್ಷನ್ ಕೊಡ್ತಾರಲ್ಲ, ಅವ್ರು ಎತ್ಕೊಂಡು ಬಂದು ಈ ಕೋಳಿದು ಮಟನ್ ಅದು ತಗೊಂಡು ಬಂದು ಇಲ್ಲಿ ಕೆರೆಯಲ್ಲಿ ಹಾಕ್ಬಿಟ್ಟು ವಾಸನೆ, ವಿಪರೀತ ವಾಸನೆ ಬರ್ತಾ ಇದೆ. ಇದು ಇದರಲ್ಲಿ ನಮ್ಮ ಕನ್ಸರ್ನ್ಡ್ ಗೌರ್ಮೆಂಟ್ ಅವರು ತಗೊಂಡು ತಹಸೀಲ್ದಾರ್ ಆಗಲಿ, ಅಲ್ಲ ಪುರಸಭೆದವರಾಗ್ಲಿ, ಇಲ್ಲ ಏನು ಸಣ್ಣ ನೀರಾವರಿಯವರಾಗ್ಲಿ, ಯಾರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಿಲ್ಲ. ಇಲ್ಲಿರುವ ಅಕ್ಕಪಕ್ಕದ ಮನೆಗಳಲ್ಲಿ ಇರೋಕ್ಕಾಗಲ್ಲ.
ಸಾಂಕ್ರಾಮಿಕ ರೋಗಗಳು ಹರಡೋದಕ್ಕೂ ಕೂಡ ತುಂಬಾ ದೂರ ಇಲ್ಲ, ಅಷ್ಟು ವಾಸನೆ ಇದೆ. ನಿನ್ನೆ ನಾವು ಪುರಸಭೆ ಕಮಿಷನರ್ಗೂ ಹೇಳಿದ್ವು, ಶ್ರೀಧರ್ ಸರ್ ಅವ್ರಿಗೆ. ಅವರು ಯಾರೋ ಇಬ್ರು ಕಳಿಸಿ ಇವತ್ತು ನೀರು ಮಾತ್ರ ಬಿಟ್ಟಿದ್ದಾರೆ ಸುಮ್ಮನೆ ಕೆಳಗಡೆಗೆ. ಇಲ್ಲಿರೋದು ಬಂದು ನೋಡಿದ್ರೆ ನಾವು ಮೀಡಿಯಾ ಮಿತ್ರರಿಗೆ ಹೇಳ್ತೀನಿ, ಇದೆಲ್ಲ ಸ್ವಲ್ಪ ವಿಡಿಯೋ ಮಾಡಿ ಫೋಟೋ ಮಾಡಿ ಸ್ವಲ್ಪ ಡಿ ಸಿ ಅವ್ರಿಗೆ ಇವ್ರಿಗೆಲ್ಲ ಸ್ವಲ್ಪ ಕಳ್ಸ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ರಕ್ಷಣಾ ವೇದಿಕೆ ಹುಸೇನ್ ಅವರು ತುಂಬಾ ಮುತುವರ್ಜಿ ವಹಿಸಿ ಇಲ್ಲಿ ತುಂಬಾ ಪಾಡ್ಪಡ್ತಾ ಇದ್ರು. ಜನ ಹೋಗಕ್ ಬರಕ್ ಆಗದೆ ಇಲ್ಲೆಲ್ಲ ಬಿದ್ದೋಗ್ತಾ ಇದ್ರು, ಚಿಕ್ಕ ಮಕ್ಕಳಿಂದಾಗ್ಲಿ ದೊಡ್ಡವರಾಗ್ಲಿ ಮುದುಕರಾಗ್ಲಿ. ಅದಕ್ಕೆ ಇವರು ತುಂಬಾ ಮುತುವರ್ಜಿ ತಗೊಂಡು ನಾ ಇವರ ಪಿ ಡಬ್ಲ್ಯೂ ಡಿ ಅವ್ರ ಹತ್ರ ಮಾತಾಡಿ ಸ್ವಲ್ಪ ಬ್ರಿಡ್ಜ್ ಎಲ್ಲ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಅವರಿಗೆ ಈ ಈ ಕಾಲೋನಿ ಪರವಾಗಿ, ಗೋಕುಲ ನಗರ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. ಕರ್ನಾಟಕ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಅವರು ತುಂಬಾ ಸೋಷಿಯಲ್ ವರ್ಕ್ ತುಂಬಾ ಮಾಡ್ತಿದ್ದಾರೆ. ಅವರಿಗೆ ನಮ್ಮ ಯಾವಾಗಲೂ ನಮ್ಮ ಜನರ ಸಪೋರ್ಟ್, ಸಾರ್ವಜನಿಕರ ಒಂದು ಅಭಿಮಾನ ಸಪೋರ್ಟ್ ಇರ್ಬೇಕೆಂದು ಜನರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಆ ಫೋಟೋ ಹೊಡೀರಿ, ಫೋಟೋ ಹೊಡೆದ ಕೆಮಿಕಲ್ಸು ನಾನು ಕೆಮಿಕಲ್ಸ್ ಹಾಕಿದ್ದಾರೆ ಅಂತ ಪೇಪರ್ನೆಲ್ಲ ಹಾಕ್ಸ್ತೀನಿ. ಮೀನುಗಾರ ಕೆಮಿಕಲ್ಸ್ ಹಾಕ್ಸಿ ಈ ತರ ಕೆಮಿಕಲ್ಸ್ ಎಲ್ಲ ಹಾಕಿ ಇದು ಮಾಡಿದ್ದಾರೆ. ಇರಕ್ಕಾಗಲ್ಲ ನಾವು ಹೋದ್ರೆ ವಾಡಿಕೆ ಆಗೋದು ಆ ಥರ ಆಗೋದು. ಮೀನುಗಾರದ ಇದೆಲ್ಲ. ಮತ್ತೆ ಅಲ್ಲಿ ಯಾರೋ ನಟ್ಗಿಟ್ ಆಗಿದ್ದಾನ?
ಇಲ್ಲ, ತೆಗ್ದ್ಬಿಟ್ಟಿದ್ದಾರೆ.
ಇಲ್ಲ, ತೆಗ್ದಿಲ್ಲಪ್ಪ, ಒಳಗಡೆ ಇದೆ. ಅದು ಬೆಳಗ್ಗೆ ಕಿತ್ಸಿದ್ ನಾವು municipal office J C B ತೆಗೆದು ಕಿತ್ಸಿದ್ದದು. ಅದೇನ್ ನಟ್ಟದು, ವೈರ್ ನಟ್ಟದು, ಇದಲ್ಲ ಬಟ್ಟೆದಲ್ಲ, ಅದು ವೈರ್ ವೈರ್ದು. ಏನ್ ಮಾಡೋದು ಇದು? ಫಸ್ಟ್ ಮೀನುಗಾರರಿಂದಾನೇ ಇದೆಲ್ಲ ಇದಾಗ್ತಾ ಇರೋದು.
ಇವೆಲ್ಲ ತೆಗ್ದ್ಬಿಟ್ರೆ ಆಲ್ಮೋಸ್ಟ್ ಕ್ಲಿಯರ್ ಆಗುತ್ತೆ.
ಹಾ, ಇದೆಲ್ಲ ತೆಗೆಸ್ಬಿಟ್ರೆ ಇದೆಲ್ಲ ಕ್ಲಿಯರ್ ಆಗುತ್ತೆ. ಎಲ್ಲ ಕ್ಲಿಯರ್ ಮಾಡಬೇಕು. ಮಾಡಿ ಇದೆಲ್ಲ ಅವ್ರು ಫಸ್ಟು ಕೃಷಿ ಡಿಪಾರ್ಟ್ಮೆಂಟ್ ಹೇಳ್ಬೇಕು, ನೀವು ನಮ್ಮ ಕೈಯಲ್ಲಿ ಅಂತ ಹೇಳ್ಬೇಕು.